ತೊಂಬತ್ಮೂರು ವರ್ಷದ ಅಜ್ಜಿಗೆ ಜೈಲು ಶಿಕ್ಷೆ. ಶಿಕ್ಷೆ ಅಜ್ಜಿಗೋ ಜೈಲಧಿಕಾರಿಗೋ? ಇತ್ತೀಚೆಗೆ ಜೈಲಿಗೆ ಸಂಬಂಧಿಸಿದ ಸುದ್ದಿಯೊಂದು ಭಾರಿ ವೈರಲ್ ಆಗ್ತಾ ಇದೆ. ಬರೋಬ್ಬರಿ ತೊಂಬತ್ಮೂರು ವರ್ಷದ ಅಜ್ಜಿಗೆ ಒಂದು ವರ್ಷದ ಹಿಂದೆ ಕಲಬುರಗಿ ಕೋರ್ಟ್ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು. ಈ ಅಜ್ಜಿಗೆ ಸ್ವತಃ ಎದ್ದು ನಿಲ್ಲುವಂತಹ ಶಕ್ತಿಯೂ ಇರ್ಲಿಲ್ಲ. ಪೊಲೀಸರೇ ಆ ಅಜ್ಜಿಯನ್ನ ಎತ್ಕೊಂಡು ಬಂದು ಜೈಲಿಗೆ ತಂದು ಇಳಿಸಿದ್ರು. ಇಂತಹ ಅಜ್ಜಿ ಇರುವ ಬಂದಿಖಾನೆಗೆ ಪರಿಶೀಲನೆ ಮಾಡ್ಬೇಕು ಅಂತ ರಾಜ್ಯ ಉಪಲೋಕಾಯುಕ್ತ ಬಿ ವೀರಪ್ಪನವರು ಭೇಟಿ ನೀಡಿದ್ರು. ಆಗ ಮಲಗಿದ್ದಲ್ಲಿಯೇ ಮಲಗಿಯೇ ಇದ್ದ ಅಜ್ಜಿ ಅವರ ಕಣ್ಣಿಗೆ ಬಿದ್ರು. ನಮ್ಮ ಕಾನೂನು ವ್ಯವಸ್ಥೆಯ ಬಗ್ಗೆ ಜಿಗುಪ್ಸೆ ವ್ಯಕ್ತಪಡಿಸುತ್ತಲೇ ಅವರು ಅಜ್ಜಿಗೆ ಮಾನವೀಯ ನೆಲೆಯಲ್ಲಿ ಬಿಡುಗಡೆಗೆ ಬೇಕಾದ ಎಲ್ಲಾ ಕ್ರಮಗಳನ್ನ ಜೈಲಾಧಿಕಾರಿಗೆ ಸೂಚಿಸಿದ್ರು. ಈ ಅಜ್ಜಿ ತೊಂಬತ್ತು ದಿನಗಳ ನಂತರ ಪೆರೋಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಹಾಗಾದ್ರೆ ಈ ಅಜ್ಜಿ ಮಾಡಿರುವ ತಪ್ಪಾದ್ರೂ ಏನು? ಆ ಅಜ್ಜಿ ತಪ್ಪು ಮಾಡಿದ್ದು ಯಾವಾಗ? ಶಿಕ್ಷೆ ಆಗಿರೋದು ಯಾವಾಗ? ಅಂದ್ರೆ ನಮ್ಮ ಕಾನೂನು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ವಿಳಂಬ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಬನ್ನಿ ಈ ಬಗ್ಗೆ ಒಂದಷ್ಟು ಡೀಟೇಲ್ಡ್ ಆಗಿ ಮಾತಾಡೋಣ. Welcome to Peepal TV, ನಾನು anjani. ಮಾತು ಶುರು ಮಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಕಲಬುರ್ಗಿಯ ಗ್ರಾಮೀಣ ಪ್ರದೇಶದ ನಾಗಮ್ಮ ಎಂಬ ಈ ಅಜ್ಜಿಯ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಅಂದ್ರೆ ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಹಿಂದೆ ವರದಕ್ಷಿಣೆ ಕಿರುಕುಳ ಪ್ರಕರಣದ ಮೇಲೆ ದೂರು ದಾಖಲಾಗಿತ್ತು. ನಾಗಮ್ಮ ಮತ್ತು ಆಕೆಯ ಮಗ ಸೇರಿಕೊಂಡು ವರದಕ್ಷಿಣೆಗಾಗಿ ಕಿರುಕುಳ ನೀಡ್ತಾ ಇದ್ರು ಅಂತ ಈ ನಾಗಮ್ಮಳ ಸೊಸೆ ದೂರು ನೀಡಿದ್ರು. ಆ ಸಮಯದಲ್ಲಿ ಈ ಅಜ್ಜಿ ಆ ಸೊಸೆಗೆ ಏನು ಕಿರುಕುಳ ಕೊಟ್ಟಿದ್ಲೋ ಏನೋ ಗೊತ್ತಿಲ್ಲ. ಆದ್ರೆ ಈ ಪ್ರಕರಣದ ವಿಚಾರಣೆ ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳವರೆಗೆ ಮುಂದುವರೆದು ಬಂದಿತ್ತು. ಇದ್ರಲ್ಲಿ ಮಗನದ್ದು ಏನೂ ತಪ್ಪಿಲ್ಲ ಎಂದು ಮಗ ಪ್ರಕರಣದಿಂದ ಖುಲಾಸೆಗೊಂಡಿದ್ದ. ಆದ್ರೆ ಅತ್ತೆ ನಾಗಮ್ಮಳಿಗೆ ಇಪ್ಪತ್ತೇಳು ವರ್ಷಗಳ ನಂತರ ಅಂದ್ರೆ ತೊಂಬತ್ಮೂರು ವರ್ಷದ ಮುದುಕಿಯಾದಾಗ ಕೋರ್ಟ್ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು. ಪಾಪ ಪೊಲೀಸರು ಸಹ ಈ ಮುದುಕಿಯನ್ನ ಎತ್ಕೊಂಡು ಬಂದು ಜೈಲಿನಲ್ಲಿ ಇಳಿಸಿದ್ರು. ಆದ್ರೆ ಈ ಶಿಕ್ಷೆ ಅಜ್ಜಿಗೋ ಅಥವಾ ಜೈಲಧಿಕಾರಿಗಳಿಗೋ ಎನ್ನುವುದು ಮಾತ್ರ ಇಲ್ಲಿ ಗೊಂದಲ ಮೂಡಿಸುವಂತಹ ವಿಷಯ. ಏಕೆಂದ್ರೆ ಎದ್ದು ನಿಲ್ಲಲೂ ಶಕ್ತಿ ಇಲ್ಲದ ಅಜ್ಜಿ ಯಾವಾಗ್ಲೂ ಅರೆ ಪ್ರಜ್ಞಾವಸ್ಥೆಯಲ್ಲೇ ಇರ್ತಾ ಇದ್ರು. ಉಟ್ಟ ಬಟ್ಟೆಯಲ್ಲೇ ಅವರಿಗೆ ಒಂದು ಮತ್ತು ಎರಡು ಪಾಸ್ ಆಗ್ತಾ ಇದ್ವು. ಈ ಶಿಕ್ಷೆ ಯಾಕಾಗಿ ತನಗೆ ಎನ್ನುವುದನ್ನ ವಿಶ್ಲೇಷಣೆ ಮಾಡಿಕೊಳ್ಳದಷ್ಟು ಅಜ್ಜಿಗೆ ವಯಸ್ಸಾಗಿತ್ತು. ಹೀಗಿದ್ದ ಸಂದರ್ಭದಲ್ಲಿ ಅಜ್ಜಿಗೆ ಜೈಲು ಸಿಬ್ಬಂದಿಗಳೇ ಸ್ನಾನ ಮಾಡಿಸೋದು, ಬಟ್ಟೆ ಉಡಿಸೋದು, ಹೇಲು ಉಚ್ಚೆ ಬಾಚುವುದು ಮಾಡ್ಬೇಕಾಗಿತ್ತು.
ಕಲಬುರಗಿಯ ಜೈಲು ಸಿಬ್ಬಂದಿಗಳು ಇದನ್ನ ಮಾತೃವಾತ್ಸಲ್ಯದಿಂದ ಮಾಡ್ತಲೂ ಇದ್ರು ಕೂಡ. ಈ ಶಿಕ್ಷೆ ಅಜ್ಜಿಗಿಂತಲೂ ತಮಗೇ ಹೆಚ್ಚು ಎಂದು ಜೈಲು ಸಿಬ್ಬಂದಿ ಅಂದುಕೊಳ್ತಾ ಇದ್ರು ಏನು. ಹಾಗೆ ನೋಡಿದ್ರೆ ಇದೇನು ವರ್ಷಾನುಗಟ್ಟಲೆ ಎಳೆದಾಡುವಂತಹ ಬಹುದೊಡ್ಡ ಪ್ರಕರಣವಾಗಿರ್ಲಿಲ್ಲ. ತೊಂಬತ್ತರ ದಶಕದಲ್ಲಿ ಬಹುತೇಕರ ಮನೆಯಲ್ಲಿ ನಡೆಯುವ ವರದಕ್ಷಿಣೆ ಕಿರುಕುಳದಲ್ಲಿ ಅಜ್ಜಿ ಆರೋಪಿಯಾಗಿದ್ಲು. ದೂರು ನೀಡಿದ ವರ್ಷ ಒಪ್ಪತ್ತಿನಲ್ಲಿಯೇ ಶಿಕ್ಷೆ ಪ್ರಕಟಗೊಂಡಿದ್ರೆ ಆಗ ಅಜ್ಜಿ ತಪ್ಪು ಮಾಡಿದ್ರೆ ಖಂಡಿತ ಪ್ರಾಯಶ್ಚಿತ್ತ ಮಾಡಿಕೊಳ್ತಾ ಇದ್ಲು. ಆದ್ರೆ ಸಾಯುವ ವಯಸ್ಸಿನಲ್ಲಿ ಕೋರ್ಟ್ ಅಜ್ಜಿಗೆ ಶಿಕ್ಷೆಯನ್ನ ಪ್ರಕಟಿಸಿದೆ. ಇದು ನಮ್ಮ ವಿಳಂಬ ನ್ಯಾಯ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಒಂದು ಸಾಧಾರಣ ಕುಟುಂಬದ ಮುದುಕಿಗೆ ಇಷ್ಟು ದೀರ್ಘ ಕಾಲದ ನಂತರ ತೀರ್ಪು ಪ್ರಕಟಗೊಂಡಿರುವಾಗ ಇನ್ನು ಪ್ರಭಾವಿ ವ್ಯಕ್ತಿಗಳು ಅಥವಾ ಪ್ರಭಾವಿ ವ್ಯಕ್ತಿಗಳ ಸಂಬಂಧಿಕರು ಆರೋಪಿಯಾಗಿದ್ರೆ ಅವರಿಗೆ ಎಷ್ಟು ಕಾಲದ ನಂತರ ತೀರ್ಪು ಪ್ರಕಟ ಆಗುತ್ತೆ ಅನ್ನೋದನ್ನ ನಾವು ವಿಶ್ಲೇಷಣೆ ಮಾಡಿಕೊಳ್ಬೇಕಾಗುತ್ತೆ. ಪುಣ್ಯಕ್ಕೆ ನವೆಂಬರ್ ಹದಿನಾರರಂದು ಕಲಬುರಗಿ ಜೈಲಿಗೆ ಭೇಟಿ ನೀಡಿದ ಉಪಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರ ಕಣ್ಣಿಗೆ ಈ ಅಜ್ಜಿ ಕಾಣಿಸಿಕೊಳ್ತಾರೆ. ಆನಂತರ ಅಜ್ಜಿಯ ಬಗ್ಗೆ ಜೈಲಧಿಕಾರಿಗಳಲ್ಲಿ ವಿಚಾರಿಸಿದಾಗ ವರದಕ್ಷಿಣೆ ಕಿರುಕುಳದ ಕೇಸ್ನಲ್ಲಿ ಅಜ್ಜಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರೆ ಅನ್ನೋದು ವಿಷಯ ಗೊತ್ತಾಗುತ್ತೆ. ಅಜ್ಜಿಯ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣವಾಗ್ತಾ ಇತ್ತು. ವಯೋಸಹಜ ಕಾರಣದಿಂದ ಹಾಸಿಗೆ ಹಿಡಿದು ಏಳಲಾಗದ ಸ್ಥಿತಿಯಲ್ಲಿದ್ರು. ಜೈಲಿನ ಮಹಿಳಾ ಸಿಬ್ಬಂದಿಗಳೇ ನಾಗಮ್ಮಳ ಆರೈಕೆಯಲ್ಲಿ ತೊಡಗಿಸಿಕೊಂಡಿದ್ದನ್ನ ಉಪಲೋಕಾಯುಕ್ತರು ಗಮನಿಸಿದ್ರು. ಬಹಳಷ್ಟು ಜೀವಪರವಾಗಿ ಕೆಲಸ ಮಾಡುವ ಮಾನವೀಯ ಹಿನ್ನೆಲೆಯ ಈ ಲೋಕಾಯುಕ್ತರು ಆಗಾಗ ಜೈಲಿಗೆ ಭೇಟಿ ನೀಡ್ತಾ ಇರ್ತಾರೆ. ಹೀಗೆ ಭೇಟಿ ನೀಡಿದಾಗಲೆಲ್ಲ ಅವರು ಕಂಬಿ ಹಿಂದಿರುವ ಅಪರಾಧಿಗಳ ಜೊತೆ ಚರ್ಚೆ ನಡೆಸ್ತಾರೆ. ಯಾರಿಗೆ ವಕೀಲರನ್ನ ನೇಮಿಸಿಕೊಳ್ಳಲು ಸಾಧ್ಯ ಆಗೋದಿಲ್ವೋ, ಯಾರು ತಪ್ಪಿಲ್ಲದೆ ಜೈಲಿಗೆ ಬಂದಿರುವ ನಿರಪರಾಧಿಗಳಾಗಿರ್ತಾರೋ ಅಂತವರಿಗೆ ನೆರವು ನೀಡುವ ಕೆಲಸವನ್ನ ಮಾಡುವುದರಲ್ಲಿ ವೀರಪ್ಪನವರು ಹೆಸರುವಾಸಿಯಾಗಿದ್ದವರು. ಅವರು ಈ ಅಜ್ಜಿಯನ್ನ ನೋಡಿದ ಕೂಡಲೇ ತುಂಬಾ ಭಾವುಕರಾಗ್ತಾರೆ. ಆಗ ಅವರು ಹೇಳುವ ಮಾತಂದ್ರೆ, ಈ ವಯಸ್ಸಿನಲ್ಲಿ ಶಿಕ್ಷೆ ಪ್ರಕಟ ಆಗಿರೋದನ್ನ ನಾನು ಇದೇ ಮೊದಲು ನೋಡ್ತಾ ಇರೋದು. ಇಂತಹ ವೃದ್ಧರಿಗೆ ಶಿಕ್ಷೆ ನೀಡಿ ನಮ್ಮ ದೇಶದಲ್ಲಿ ನಾವು ಏನು ಸಾಧನೆ ಮಾಡ್ಬೇಕಿದೆ ಎಂದು ಮಾತಾಡುವ ಅವರು ಕೂಡಲೇ ಅಜ್ಜಿಯ ಶಿಕ್ಷೆಯ ಕುರಿತು ಸುಪ್ರೀಂ ಕೋರ್ಟ್ಗೆ ಮರುಪರಿಶೀಲನಾ ಅರ್ಜಿಯನ್ನ ಸಲ್ಲಿಸಿ, ಜೊತೆಗೆ ಅವರ ಬಗ್ಗೆ ಅಜ್ಜಿಯ ಅನಾರೋಗ್ಯ, ಇಳಿ ವಯಸ್ಸಿನ ಸಮಸ್ಯೆಗಳೆಲ್ಲವನ್ನೂ ಅರ್ಜಿಯಲ್ಲಿ ಮೆನ್ಷನ್ ಮಾಡಬೇಕು ಅಂತ ವೀರಪ್ಪನವರು ಜೈಲಾಧಿಕಾರಿ ಮತ್ತು ಸಂಬಂಧಿಸಿದವರಿಗೆ ಸೂಚನೆಯನ್ನ ನೀಡ್ತಾರೆ. ಜೊತೆಗೆ ಸುಪ್ರೀಂ ಕೋರ್ಟ್ ವಿಚಾರಣೆ ಸಹ ವಿಳಂಬ ಆಗ್ಬೋದು, ಹಾಗಾಗಿ ಸದ್ಯಕ್ಕೆ ತುರ್ತಾಗಿ ಪೆರೋಲ್ ಮೇಲೆ ಬಿಡುಗಡೆ ಮಾಡಿ ಅಂತ ಹೇಳಿ ವೀರಪ್ಪನವರು ಜೈಲಾಧಿಕಾರಿಗಳಿಗೆ ಸೂಚನೆಯನ್ನ ನೀಡ್ತಾರೆ. ಆನಂತರ ವೀರಪ್ಪನವರ ಸೂಚನೆಯಂತೆ ಅಲ್ಲಿನ ಜೈಲಾಧಿಕಾರಿ ಅನಿತಾ ಅವರು ಅಜ್ಜಿಗೆ ಮೂರು ತಿಂಗಳವರೆಗೆ ಪೆರೋಲ್ ಮೇಲೆ ಬಿಡುಗಡೆಯನ್ನ ಮಾಡಿದ್ದಾರೆ. ಬಿಡುಗಡೆ ಮಾಡಿದ್ರೂ ಸಹ ಅಜ್ಜಿಗೆ ತಾನಾಗಿ ಸ್ವಂತ ಕಾಲ ಮೇಲೆ ನಡೆದುಕೊಂಡು ಮನೆಗೆ ಓಡುವಂತಹ ಶಕ್ತಿ ಇರ್ಲಿಲ್ಲ.
ಹಾಗಾಗಿ ಸಂಬಂಧಿಕರಿಗೆ ಇದನ್ನ ತಿಳಿಸಿ ಆಮೇಲೆ ಸಂಬಂಧಿಕರು ಒಂದು ಬಾಡಿಗೆ ಕಾರನ್ನ ತೆಗೆದುಕೊಂಡು ಬಂದು ಆ ಅಜ್ಜಿಯನ್ನ ಮನೆಗೆ ಕರೆದುಕೊಂಡು ಹೋಗಿದ್ದಾರೆ. ಈ ಅಜ್ಜಿಯ ಪ್ರಕರಣದಿಂದ ನಾವು ಎರಡು ವಿಚಾರಗಳನ್ನ ಗಮನಿಸಬಹುದಾಗಿದೆ. ಮೊದಲನೆಯದಾಗಿ, ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಅಂದ್ರೆ ತಪ್ಪು ಮಾಡಿದವನು ಎಷ್ಟೇ ವಯಸ್ಸಾದ್ರೂ ಕೂಡ ಶಿಕ್ಷೆ ಅನುಭವಿಸಲೇಬೇಕು. ಹಾಗಾಗಿ ಸಿಟ್ಟು, ಅಹಂಕಾರ ಅಥವಾ ಆತುರದ ಕೈಯಲ್ಲಿ ಬುದ್ಧಿ ಕೊಟ್ಟು ತಪ್ಪು ಮಾಡಬೇಡಿ. ತಪ್ಪು ನಿಮ್ಮ ಇಳಿ ವಯಸ್ಸಿನಲ್ಲಿಯೇ ಆದ್ರೂ ಶಿಕ್ಷೆ ನಿಮ್ಮನ್ನ ಬೆನ್ನಟ್ಟಿ ಬರುತ್ತದೆ ಎಂಬ ಪಾಠವನ್ನ ಸಹ ಈ ಪ್ರಕರಣದಿಂದ ಕಲಿಬಹುದಾಗಿದೆ. ಇನ್ನೊಂದು ಮುಖ್ಯವಾದ ವಿಚಾರ, ನಮ್ಮ ಕಾನೂನು ವ್ಯವಸ್ಥೆ ಎಷ್ಟೊಂದು ವಿಳಂಬದಿಂದ ಕೂಡಿದೆ ಅನ್ನೋದು ತಿಳಿದು ಬರುತ್ತೆ. ಶಿಕ್ಷೆ ಆಗಬೇಕಾದಾಗ ಆಗದೆ ವಯಸ್ಸಾದ ಮೇಲೆ ಅಥವಾ ಅಪರಾಧಿ ಸತ್ತ ಮೇಲೆ ಒಮ್ಮೊಮ್ಮೆ ಶಿಕ್ಷೆ ಪ್ರಕಟಗೊಂಡಿರುವುದು ಸಹ ಇದೆ. ಜಾತಿ ಬಲ, ಹಣದ ಬಲ, ಅಧಿಕಾರದ ಬಲವಿರುವ ಪ್ರಭಾವಿಗಳಂತೂ ನಮ್ಮ ಕಾನೂನು ವ್ಯವಸ್ಥೆಯ ವಿಳಂಬ ನೀತಿಯಂತಹ ಲೂಸ್ ಪೋಲ್ಸ್ ಅನ್ನ ತಿಳಿದುಕೊಂಡು ಪದೇ ಪದೇ ಶಿಕ್ಷೆಯಿಂದ ತಪ್ಪಿಸಿಕೊಳ್ತಲೇ ಇದ್ದಾರೆ. ಒಂದೆಡೆ ಹೀಗೆ ಸಣ್ಣ ಸಣ್ಣ ಪ್ರಕರಣಗಳ ಬಗ್ಗೆ ಒಮ್ಮೆ ವಿಳಂಬ ನೀತಿ ಅನುಸರಿಸುವ ನ್ಯಾಯಾಲಯಗಳು ಮಸೀದಿ, ಮಂದಿರಗಳಂತಹ ಗಂಭೀರ ಪ್ರಕರಣಗಳ ಸಂದರ್ಭದಲ್ಲಿ ಅವಸರದಲ್ಲಿ ತೀರ್ಪು ನೀಡಿರುವಂತಹ ಉದಾಹರಣೆಗಳು ಕೂಡ ಇವೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.